ಹಾಯ್, ಹಲೋ, ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನಂದು ಫಸ್ಟ್ ಟೈಮ್ ಕನ್ನಡದಲ್ಲಿ, ಫಸ್ಟ್ ಟೈಮ್ ಇಲ್ಲ, ಸೆಕೆಂಡ್ ಟೈಮ್ ಆಗಿ ಎಲ್ಲರೂ ರಿಕ್ವೆಸ್ಟ್ ಮಾಡಿದ್ದಾರೆ, ಕಮೆಂಟ್ ಮಾಡಿದ್ದಾರೆ ಕನ್ನಡದಲ್ಲಿ ಮಾಡಿ ಅಂತ. ಹಾಗಾಗಿ ಕನ್ನಡದಲ್ಲಿ ಮಾಡ್ತಾ ಇದ್ದೇನೆ. ಇದು ನಮ್ಮದು ಒಲೆ, ಒಲೆ ಮೇಲ್ಗಡೆ ಹೊಗೆ ಹೋಗಲ್ವಾ, ಆ ಚಿಮ್ನಿಯಿಂದ ಕೆಳಗಡೆಗೆ ತುಂಬ ದಿವಸದಿಂದ ಒಂದು ಪಾರಿವಾಳ ಮೊಟ್ಟೆ ಇಡಕ್ಕೆ ಕೂತ್ಕೊಂಡಿತ್ತು ಅನಿಸುತ್ತೆ. ಅದು ಇವಾಗ ಮೊಟ್ಟೆ ಹಾಕಿ ಮರಿ ಆಗಿದೆ. ಅದು ಫುಲ್ ಅದ್ರದ್ದು ಕಸಗಳೆಲ್ಲ ಕೆಳಗಡೆ ಬೀಳ್ತಾಯಿದೆ ನಮ್ಮ ಕಿಚನ್ ಹತ್ರ. ತುಂಬ ಅಂದರೆ ತುಂಬ, ಅದ್ರ ಮಕ್ಕಳೆಲ್ಲ ಇರಬೇಕು, ಹಾಗಾಗಿ ತುಂಬ ಬೀಳ್ತಾಯಿದೆ. ಮಕ್ಕಳು ದೊಡ್ಡದಾಗಿರೋ ಥರ ಸೌಂಡ್ ಕೇಳಿಸ್ತಾ ಇದೆ. ಇವಾಗ ಅದನ್ನು ಕೆಳಗಡೆ ಇಳಿಸೋಣ ಅಂಥೇಳಿ ಏಣಿ ಎಲ್ಲ ತೊಗೊಬಂದು ಇಟ್ಕೊಂಡಿದ್ದೀನಿ. ನೋಡೋಣ, ನನ್ನ ಕೈಯಿಂದ ಆಗುತ್ತಾ ಇಲ್ಲ ಅಂತ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ. ಹತ್ತಿದ್ದೀನಿ, ಎಷ್ಟು ಮರಿ ಇದೆ ಅಂತ ಗೊತ್ತಿಲ್ಲ, ಒಂದು ವಾರ ಜಾಸ್ತಿನೇ ಆಯಿತು. ಇವಾಗ ಮಕ್ಕಳ ಸೌಂಡ್ ಕೇಳಿಸ್ತಾ ಇದೆ, ಹಾಗಾಗಿ ತೆಗ್ದು ಕೆಳಗಡೆ ಇಳಿಸ್ಬಿಡೋಣ ಅಂತ. ನೋಡಿ, ಕ್ಲೀನಾಗಿ ಮಕ್ಕಳನ್ನ ಸೇಫಾಗಿ ಎಲ್ಲಾದರೂ ಇಟ್ಬಿಟ್ರೆ ಅದರ ಅಮ್ಮನ ಜೊತೆ ಇರ್ಬೋದಲ್ಲ ಅಂಥೇಳಿ. ಫುಲ್ ಕೆಳಗಡೆ ಕಿಚನ್ ಹತ್ರ ಫುಲ್ ಗಲೀಜು ಬಿಟ್ಟು ಫುಲ್ ಸ್ಮೆಲ್ಲು ಆ ಥರ ಎಲ್ಲ ಆಗಿಬಿಟ್ಟಿದೆ. ಹಾಗಾಗಿ ನೋಡಿ, ಕಸ ಎಲ್ಲ ತುಂಬ ಇತ್ತು, ಅದೆಲ್ಲ ಕೆಳಗಡೆ ಹಾಕ್ತಾಯಿದ್ದೀನಿ. ಮರಿ ಸಹ ಕೈಗೆ ಸಿಗುತ್ತಾ ಗೊತ್ತಿಲ್ಲ, ಸ್ವಲ್ಪ ದೊಡ್ಡದಾಗಿರೋ ಥರ ಇದೆ. ಅಯ್ಯೋ, ಒಂದು ಮರಿ ನೋಡಿದ್ರೆ ಹಿಡಿಯೋಷ್ಟರಲ್ಲಿ ಅದು ಒಳಗಡೆ ಬಿದ್ದೋಗ್ಬಿಡ್ತು. ಅಯ್ಯೋ, ಏನಾಗ್ಬಿಡುತ್ತೆ ಅಂತ ಗೊತ್ತಿಲ್ಲ. ಏನೂ ಆಗಿಲ್ಲ ಅಂದರೆ ಸಾಕು. ಎರಡು ಮರಿ ಇದೆ, ಒಂದು ತೆಗಿಯೋಕ್ಕಾಗುತ್ತಾ ಅಂತ ನೋಡ್ತಿದ್ದೇನೆ. ಸ್ವಲ್ಪ ಒಳಗಡೆ ಇದೆ. ಅದ್ರ ಅಮ್ಮ ಬೇರೆ ಇವಾಗಿಲ್ಲ. ಮಕ್ಕಳನ್ನ ಎರಡು ಮರಿ ಇತ್ತು. ಅಯ್ಯೋ, ಒಂದು ಕೈಗೆ ಹಿಡಿಯೋಲ್ಲ, ಕೆಳಗಡೆ ಬಿದ್ದೋಗ್ಬಿಟ್ಟಿದೆ. ಸ್ವಲ್ಪ ದೊಡ್ಡದಾಗಿದೆ, ಹಾರಕ್ಕಾಗಲ್ಲ, ಕೈಗೆ ಸಿಗುತ್ತಾ ಅಂತ ಗೊತ್ತಿಲ್ಲ. ಒಂದು ಸೈಡಲ್ಲಿ ಅದು ಮರಿ ಕುತ್ಕೊಂಡಿದೆ, ಒಂದು ಕೆಳಗಡೆ ಬಿದ್ದೋಗ್ಬಿಟ್ಟಿದೆ ಮನೆ ಒಳಗಡೆ. ಆ ಕಲ್ಲೆಲ್ಲ ತೆಗ್ದು ಅದು ಸೈಡಲ್ಲಿ ಇಟ್ಬಿಡ್ತೀನಿ, ಮತ್ತೆ ಯಾವುದಾದ್ರೂ ಗೂಡು ಕಟ್ಟಬಾರ್ದು ಅಂತ. ನಮ್ಮ ಪಾಪು ತೆಕ್ಕೊಡ್ತಾ ಇದೆ ಕಲ್ಲೆಲ್ಲ, ಅಲ್ಲಿ ಇಟ್ಬಿಡ್ತೀನಿ ಸೈಡಲ್ಲಿ, ಅವಾಗ ಅದು ಹಂಗೆ ಗೂಡು ಕಟ್ಟಲ್ಲ. ಅಲ್ಲೇ ಇದೆ ಒಂದು ಮರಿ, ಇದಿಟ್ಟು ಕೆಳಗಡೆ ಹೋಗಿ ನೆಕ್ಸ್ಟ್ ಆಮೇಲೆ ಅದನ್ನು ತೆಗ್ದು ಮರಿನ ಹಿಡಿಯೋಕ್ಕಾಗುತ್ತಾ ಅಂತ ನೋಡಬೇಕು. ಹಾರಕ್ಕಾಗಲ್ಲ ಅನಿಸುತ್ತೆ, ನೋಡೋಣ. ಅದನ್ನು ಹಿಡಿಯೋಕ್ಕೆ ಹೋಗ್ಬಿಟ್ಟು ಕೆಳಗಡೆ ಹಾರೋಗ್ಬಿಡ್ತು. ಬೆಕ್ಕು ಬೇರೆ ಹಿಡ್ಕೊಂಡು ಹೋಗ್ಬಿಟ್ಟಿದೆ. ಆಮೇಲೆ ನಾನು ಕೆಳಗಡೆ ಹೋಗಿ ಎರಡನ್ನೂ ಒಂದು ಸೈಡಲ್ಲಿ ಇಟ್ಕೊಂಡು ಬಂದಿದ್ದೀನಿ. ಬೆಕ್ಕು ಏನು ಮಾಡಿಲ್ಲ. ಒಂದಿನ ಒಂದು ಮನೆಯೊಳಗಡೆ ಬಿದ್ದೋಗಿತ್ತು. ಇದೆರಡು ಪಾರಿವಾಳಗಳು. ನಿಮಗೆ ಯಾರಾದರೂ ಗೊತ್ತಿದೆಯಾ ಇದೆಷ್ಟು ದೊಡ್ಡದಾಗಿದೆ? ಹಾರಕ್ಕಾಗುತ್ತೆ ಅನಿಸುತ್ತೆ, ಸ್ವಲ್ಪ ಸ್ವಲ್ಪ ಹಾರ್ತಾ ಇದೆ. ಪಾರಿವಾಳ ನೋಡಿ ಅವಳಿಗೆ ತುಂಬ ಹೆದರಿಕೆ ಆಗಿಬಿಡ್ತು. ನನ್ನ ಪಾಪುನೂ ಸ್ವಲ್ಪ ಹೆದರ್ಕೊಬಿಟ್ಟ. ಆಮೇಲೆ ಸ್ವಲ್ಪ ಸರಿ ಆಯಿತು. ಇವಾಗ ಸ್ವಲ್ಪ ಅದ್ರ ಜೊತೆ ಮಾತಾಡ್ತಿದ್ದಾನೆ. ಅದೆಲ್ಲ ಮುಗ್ದು ನನ್ನ ಪಾಪುಗೆ ಕಟ್ಟಿಂಗ್ ಮಾಡ್ತಾ ಇದ್ದೇನೆ. ಬಾರ್ಬರ್ ಶಾಪ್ನ ನಾನು ಓಪನ್ ಮಾಡ್ಕೊಂಡಿದ್ದೇನೆ. ಆ ಥರ ಏನಿಲ್ಲ, ನನ್ನ ಪಾಪುಗೆ ಸಹ ಸ್ವಲ್ಪ ಜಾಸ್ತಿ ಕೂದಲು ಬಂದಾಗ ಸ್ವಲ್ಪ ತೆಕ್ಕೊಡ್ತೀನಿ. ಫುಲ್ ಕಟ್ ಮಾಡಲ್ಲ, ಫುಲ್ ಕಟ್ ಮಾಡಲ್ಲ ಅವನಿಗೆ. ಯಾಕಂದರೆ ಕೂದಲು ಸ್ವಲ್ಪ ಇಷ್ಟ, ಹಾಗಾಗಿ ಸ್ವಲ್ಪ ಕಟ್ ಮಾಡಿಕೊಡ್ತೇನೆ. ನಿಮಗೆ ಯಾರಿಗಾದರೂ ಕಟ್ ಮಾಡೋಕ್ಕೆ ಗೊತ್ತಿಲ್ಲ ಅಂದರೆ ನಾನು ನೋಡ್ಕೊಂಡು ಕಲ್ತ್ಕೋಬೇಡಿ. ಅಷ್ಟು ಚೆನ್ನಾಗೇನು ಕಟ್ ಮಾಡಲ್ಲ, ಜಸ್ಟ್ ನಮಗೆ ಬೇಕಾಗಿದ್ದ ಥರ ಮಾಡ್ಕೊಳ್ತೇನೆ. ಪ್ಲೀಸ್ ನಂದು ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ಆ ಪಾರಿವಾಳನ ಒಂದು ಬಾಕ್ಸಲ್ಲಿ ಹಾಕಿ ಅದಕ್ಕೆ ತಿನ್ನೋಕ್ಕೆಲ್ಲ ಕೊಟ್ಟಿದ್ದೇನೆ. ಅದ್ರದ್ದು ಅಮ್ಮ ಹೋಗಿದೆ, ಎಲ್ಲಿಂದ ಬಂದಿಲ್ಲ ಇನ್ನೂ, ನೋಡೋಣ. ಆಮೇಲೆ ಎಲ್ಲಾದರೂ ಹಾರಕ್ಕಾದರೆ ಅದನ್ನ ಬಿಟ್ಬಿಡೋದು. ತಿನ್ನೋಕ್ಕೆ ಕೊಟ್ಟಿದ್ದೇನೆ, ಒಂದು ಬಾಕ್ಸಲ್ಲಿ ಹಾಕಿದ್ದೇನೆ. ಇವನು ಅದ್ರ ಮಧ್ಯದಲ್ಲಿ ಕಡ್ತ ಎಲ್ಲ ಆಗ್ತಾಯಿದೆ, ಏನೆಲ್ಲ ಅಂತಿದ್ದಾನೆ. ನೋಡೋಣ, ಬಿಡಲ್ಲ ಅನಿಸುತ್ತೆ. ಅವನು ಫುಲ್ ಕಟ್ ಮಾಡು, ನನಗೆ ಆ ಥರ ಕಟ್ ಮಾಡು, ಈ ಥರ ಕಟ್ ಮಾಡು ಅಂತಿದ್ದಾನೆ. ಆ ಥರ ಎಲ್ಲ ಕಟ್ ಮಾಡೋಕ್ಕೆ ನನಗೆ ಬರಲ್ಲ. ಸೊ ಸ್ವಲ್ಪ ಸೈಡು ಮುಂದ್ಗಡೆ ಆ ಥರ ತೆಕ್ಕೊಡ್ತೀನಿ ಅಷ್ಟೇ. ಫ್ರೆಂಡ್ ಕಟ್ ಮಾಡಿರ್ತಾರೆ, ಕಟ್ ಮಾಡಮ್ಮ, ಅವನು ಆ ಥರ ಕಟ್ ಮಾಡಿದ್ದಾನೆ. ಕಟ್ ಮಾಡೋಕ್ಕೆ ಹೋದರೆ ಸರಿಯಾಗಲ್ಲ, ಮತ್ತೆ ಕಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಟೈಮ್ ಶಾಪಲ್ಲಿ ಹೋಗಿ ಕಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ನೋಡೋಣ. ಜಸ್ಟ್ ಕಣ್ಣಿಗೆ ಫುಲ್ ಕಣ್ಣತ್ರ ಬರ್ತಾಯಿತ್ತು, ಆಗ ಕಟ್ ಮಾಡಿದ್ದು. ಕಣ್ಣತ್ರ ಬೀಳುವಾಗ ಏನು ಸರಿ ಆಗಲ್ಲವಲ್ಲ, ಹಾಗಾಗಿ.
ನೋಡಿ, ನಾನು ಕನ್ನಡದಲ್ಲಿ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋಗೆ ಬರ್ತೀನಿ. ಬಾಯ್, ಅಸ್ಸಲಾಮು ಅಲೈಕುಮ್.